Audio Jungle. Audio Jungle.
ಸ್ಥಳೀಯ ಶಾಸಕರ ಹೆಸರನ್ನ ದುರುಪಯೋಗ ತೆಗೆದುಕೊಳ್ಳುತ್ತಿರುವ ಸಿ ದರ್ಜೆ ನೌಕರ ಆಂಬ್ಯುಲೆನ್ಸ್ ಡ್ರೈವರ್. ಈ ತಾಲೂಕು ಆಸ್ಪತ್ರೆಯಲ್ಲಿ ಸಿ ದರ್ಜೆ ನೌಕರ ಆಂಬ್ಯುಲೆನ್ಸ್ ಡ್ರೈವರೇನೋ ಅಥವಾ ಆಸ್ಪತ್ರೆಯ ಮುಖ್ಯ ಅಧಿಕಾರಿನೋ? ಈ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಮುಖ್ಯ ವೈದ್ಯ ಅಧಿಕಾರಿಯ ನಿರ್ಲಕ್ಷ್ಯತನದ ಆಡಳಿತದಿಂದ ರಾಜಕೀಯ ಪಕ್ಷದ ಹಿಂಬಾಲಕನಾದ ಸಿ ದರ್ಜೆ ನೌಕರ ಆಂಬ್ಯುಲೆನ್ಸ್ ಡ್ರೈವರನೇ ಈ ರೋಣ ತಾಲೂಕು ಆಸ್ಪತ್ರೆಯ ಮುಖ್ಯ ಅಧಿಕಾರಿಯಂತೆ ಆಡಳಿತ ನಡೆಸುತ್ತಿರುವ ತಾಲೂಕಿನ ಲೋಕಲ್ ಮ್ಯಾನ್. ಈ ಲೋಕಲ್ ಮ್ಯಾನ್ ಆ ಆಸ್ಪತ್ರೆಯಲ್ಲಿ ಡ್ರೈವರ್ ವೃತ್ತಿಯನ್ನ ಬಿಟ್ಟು ತಾಲೂಕು ಆಸ್ಪತ್ರೆಯ ಪ್ರತಿ ವಿಷಯದಲ್ಲಿ ಆಡಳಿತ ನಡೆಸಲು ಅಧಿಕಾರ ಕೊಟ್ಟವರು ಯಾರು? ಇವನೇನು ಲೋಕಲ್ ಮ್ಯಾನ್ ಎಂದು ಆ ಆಸ್ಪತ್ರೆಗೆ ಸರ್ವಾಧಿಕಾರಿನ ಎಂಬ ಯಕ್ಷ ಪ್ರಶ್ನೆ ಮೂಡ್ತಾ ಇದೆ ವೀಕ್ಷಕರೇ. ಈ ಆಸ್ಪತ್ರೆಯಲ್ಲಿ ಲೋಕಲ್ ಮ್ಯಾನ್ ಆಂಬ್ಯುಲೆನ್ಸ್ ಡ್ರೈವರ್ನ ಸರ್ವಾಧಿಕಾರಿನ? ಆಸ್ಪತ್ರೆಯಲ್ಲಿ ಇವನು ಹೇಳಿದ್ದೆ ವೇದವಾಕ್ಯವಂತೆ. ಮುಂದಿನ ಭಾಗದಲ್ಲಿ ನಮ್ಮ Rashtra Kranti News ಮಾಧ್ಯಮ ದಾಖಲೆ ಸಮೇತ ಸ್ಟೋರಿ ಒಂದನ್ನ ನಿಮ್ಮ ಮುಂದೆ ತರಲಿದೆ, ಕಾಯ್ದು ನೋಡಿ ವೀಕ್ಷಕರೇ. ರಾಜಕೀಯ ಪ್ರಭಾವದಿಂದ ಸರ್ವಾಧಿಕಾರಿಯಾದ ಆಂಬ್ಯುಲೆನ್ಸ್ ಡ್ರೈವರ್ ಮುಂದಿನ ಭಾಗದಲ್ಲಿ.